ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ ನಮಸ್ಕಾರಗಳು. ಗೆಳೆಯನಿಗೆ ಪತ್ರ. ಈ ಒಂದು ಗೆಳೆಯನಿಗೆ ಬರೆಯುವ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೆಳೆಯನಿಗೆ ಪತ್ರ ಇಂದ ಸಂಕೇತ್, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಭಾಗ್ಯನಗರ್, ಬೆಳಗಾವಿ. ಪ್ರೀತಿಯ ಗೆಳೆಯನಿಗೆ, ಪ್ರೀತಿಗೆ ಗೆಳೆಯನಿಗೆ. ಇಂದ ಅಂದರೆ ನಾವು ಬರೆಯುತ್ತಿರುವಂಥ ನಮ್ಮ ಹೆಸರಿನಿಂದ ಶುರು ಮಾಡ್ತೀವಿ. ನಾವು ಹತ್ತನೇ ಸಂಕೇತ ಅನ್ನೋ ಹುಡುಗ ತನ್ನ ಗೆಳೆಯನಿಗೆ ಬರಿತಾ ಇದ್ದಾನೆ. ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ. ಪ್ರೀತಿಯ ಗೆಳೆಯನಿಗೆ, ನಾ ಇಲ್ಲಿ ಕ್ಷೇಮವಾಗಿದ್ದೇನೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ. ನಿನ್ನ ಪತ್ರ ಕೂಡ ತಲುಪಿತು, ಓದಿ ಸಂತೋಷವಾಯಿತು. ಈ ಪತ್ರ ಬರೆಯಲು ವಿಷಯವೇನೆಂದರೆ, ನಾಳೆ ನನ್ನ ಹುಟ್ಟುಹಬ್ಬ ಇದೆ. ಓದಿ ಸಂತೋಷವಾಯ್ತ. ಈ ಪತ್ರ ತಲುಪಿತು, ನಿನ್ನ ಪತ್ರ ಕೂಡ ತಲುಪಿತು, ಓದಿ ಸಂತೋಷವಾಯಿತು. ಈ ಪತ್ರ ಬರೆಯಲು ವಿಷಯವೇನೆಂದರೆ, ನಾಳೆ ನನ್ನ ಹುಟ್ಟುಹಬ್ಬ ಇದೆ, ನೀನು ಬರಬೇಕು, ತಪ್ಪದೇ ಬಾ. ನಿನ್ನ ಶಾಲೆಗೆ ಒಂದು ದಿನ ನಿನ್ನ ಆತ್ಮೀಯ ಗೆಳೆಯನಿಗೋಸ್ಕರ ಒಂದು ದಿನ ರಜೆ ಕೋರಿ ನೀನು ತಪ್ಪದೇ ಬಾ. ನಿನ್ನ ಆತ್ಮೀಯ ಗೆಳೆಯನಿಗೋಸ್ಕರ ಒಂದಿನ ರಜೆ ಮಾಡಿ ತಪ್ಪದೆ ನಿನ್ನ ಗೆಳೆಯನ ಹುಟ್ಟುಹಬ್ಬಕ್ಕೆ ಬಾ ಅಂತ ತನ್ನ ಗೆಳೆಯ ಇಲ್ಲಿ ಈ ರೀತಿ ಬರೀತಾನೆ. ನಿನ್ನ ನೆನಪುಗಳೊಂದಿಗೆ ನಾನು ಸದಾ ನಿನ್ನ ಆದರ್ಶಗಳನ್ನು ಪಾಲಿಸುತ್ತೇನೆ, ನಿನ್ನನ್ನು ತುಂಬಾ ಗೌರವಿಸುತ್ತೇನೆ. ನೀನು ನನ್ನ ಗೆಳೆಯ ಅಂತ ಹೇಳಲು ತುಂಬಾ ಹೆಮ್ಮೆ ಆಗುತ್ತದೆ. ಯಾರಿಗೆ ಬರೀತಾರೋದು? ಗೆ ನವೀನ್, ಸರ್ಕಾರಿ ಪ್ರೌಢಶಾಲೆ, ಗಾಂಧಿನಗರ್ ವಸತಿ ನಿಲಯ, ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಯಾರಿಗೆ ಅಂದರೆ ನವೀನಿಗೆ ಬರಿತಾ ಇರೋದ್ರಿಂದ ಅವನ ಅಡ್ರೆಸ್ಸನ್ನು ಇಲ್ಲಿ ಬರೆದಿದ್ದೀವಿ. ಇನ್ನು ನಿನ್ನ ಪ್ರೀತಿಯ ಗೆಳೆಯ ಯಾರಂದ್ರೆ ಸಂಕೇತ್. ಈಗ ನೋಡ್ಕೊಂಡ್ರಲ್ಲ ನೀಟಾಗಿ. ನೀವು ಕೂಡ ಈ ಗೆಳೆಯನಿಗೆ ಬರೆಯುವ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.